ಹೊಂಟ್ರಿ ಅಣ್ಣ, ಚೇರ್ ಎತ್ಕೊಂಡು ಮನೆಗೆ ಹೊಂಟ್ರೇನ? ಹಾ, ಇಮಿಡಿಯೇಟ್ ಚೇರ್ ಇಳಿಸ್ಬಿಟ್ರು ನೋಡಿ ಅಲ್ಲಿ. ಸೂಪರ್. ಇವತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಈ ಸಂಭ್ರಮಕ್ಕೆ ಒಂದು ಸಂಭ್ರಮ ಅಂತಂದ್ರೆ ಇವತ್ತು ಹಾಡುಗಳ ಮೂಲಕ ನಮ್ಮನ್ನ ರಂಜಿಸೋದಕ್ಕೆ ಬರ್ತಾ ಇರೋದು ವಿಶೇಷವಾಗಿ ಕನ್ನಡ ಚಲನಚಿತ್ರರಂಗದ ಹೆಸರಾಂತ super duper top music director, singer, the very finest rock star Guru Kiran sir. ಆದರೆ ಏನ್ ತಮ್ಮ, ನಾ ಆರಾಮ್ ತಮ್ಮ, ನಾ ಆರಾಮ್, ಬಹಳ ಆರಾಮದೀನಿ, thank you. ಮಧ್ಯಾಹ್ನ ಜೋಳದ ರೊಟ್ಟಿ ತಿಂದೆ, ಬಹಳ ಆರಾಮದೀನಿ. ಆಯ್ತು, ಓಕೆ. ಈಗ ವೇದಿಕೆ ಮೇಲೆ ಪವರ್ಫುಲ್ ಸಾಂಗ್ ಬರ್ಬೇಕು. ಏನ್ ಸಾಂಗ್ ಬರ್ಬೇಕು? ಪವರ್ಫುಲ್ ಸಾಂಗ್ ಅಂದ್ರೆ ಆ ಸಾಂಗ್ ಯಾರ್ದಾಗಿರ್ಬೇಕು? ಪವರ್ ಸ್ಟಾರ್ ಆಗಿರ್ಬೇಕು. ಎಷ್ಟು ಜನ ಪವರ್ ಸ್ಟಾರ್ ಫ್ಯಾನ್ಸ್ ಇದಾರೆ ಅಲ್ಲಿ? ಸೂಪರ್. ಅವ್ರ ಜೊತೆ ಹಾಡಕ್ ರೆಡಿನಾ? ಅಪ್ಪು ಸರ್ ಹಾಡಿನ ಮೂಲಕ ವೇದಿಕೆ ಮೇಲೆ ಎಂಟ್ರಿ ಕೊಡ್ತಿದ್ದಾರೆ ನಮ್ಮ ಸರಿಗಮಪ ಕಾರ್ಯಕ್ರಮದ one of the finest singer. ಇವತ್ತು ನಮ್ಮೆಲ್ಲರಿಗಿಂತ ಜಾಸ್ತಿ ಕಾರ್ಯಕ್ರಮಗಳಲ್ಲಿ ಅವರೇ ಬ್ಯುಸಿ ಆಗಿದ್ದಾರೆ. ನೆಕ್ಸ್ಟ್ ನಿರ್ದೇಶಕರಾಗ್ತಾ ಇದ್ದಾರೆ. ಸಖತ್ ಟ್ಯಾಲೆಂಟೆಡ್ ಸೂಪರ್ ಎಂಟರ್ಟೈನರ್, ನಿಮ್ಮೆಲ್ಲರ ಪ್ರೀತಿ.